ಒಂದು ಸಣ್ಣ ಇರುವೆ ಕೂಡ ಬರೋದಿಲ್ಲ ಅಲ್ಲ?
ಇರು ಹೌದು ಹೌದು ಹೌದು
ಇರುವೆ, ಕೀಟಗಳು.
ಹೌದು.
ತುಂಬ ಜನರು ಹೇಳಿದ್ರೆ ನವಿಲಿನ ಉಪದ್ರ ಅಂತೇಳಿ.
ಹಾ, ನವಿಲಿನ ಉಪದ್ರ ಕೂಡ ಇದೆ.
ಇಲ್ಲಿ ನವಿಲು ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು, ಕಡಿಮೆ ಅಂದ್ರೆ ಇಪ್ಪತ್ತೈದು ಕಟ್ಟು. ಹಾ ಹಾ ಸುಮಾರು ಒಂದು ಸಾವಿರದ ಒಳಗೆ ನಾವು ಇನ್ಕಮ್ ತೆಗಿಬೋದು ಇದರಲ್ಲಿ ತೆಗಿಬೋದು.
ಇಪ್ಪತ್ತೈದು ಕಟ್ಟಾಗ್ತದೆ. ಹಾ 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 ತೆಗಿಬೋದು. ಮನೆಗೆ ಹೋದಂಥ ಸಂದರ್ಭದಲ್ಲಿ ನನಗೆ ಆಶ್ಚರ್ಯ ಆಯ್ತು ಅದನ್ನು ನೋಡಿ. ಅದನ್ನು ನಾನು ಇಷ್ಟರವರೆಗೆ ಆ ರೀತಿಯ ಟೆಕ್ನಿಕನ್ನು ನೋಡೇ ಇಲ್ಲ. ಆ ರೀತಿಯ ಒಂದು ಸ್ಪೆಷಲ್ ಟೆಕ್ನಿಕನ್ನು.
ಈ ಹರಿವೆ ಸೊಪ್ಪು ನಮ್ಮ ಮನೆಯಲ್ಲಿ ಸ್ವಲ್ಪ ಜಾಗದಲ್ಲಿ ಹೇಗೆ ಬೆಳೆಸುವುದು ಅಂದ್ರೆ ಯಾವ ರೀತಿ ಒಂದು ಕ್ರಿಮಿನಾಶಕ ಕೀಟನಾಶಕ ಇಲ್ಲದೆ ಯಾವ ರೀತಿ.
Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕೃಷಿ ಇರಲಿ, ಕೈತೋಟ ಇರಲಿ, ತೋಟಗಳಿರಲಿ, ಎಲ್ಲದರಲ್ಲೂ ಕೂಡ ಪ್ರಾಣಿಗಳದ್ದು, ಕೀಟಗಳದ್ದು, ಮಂಗಗಳದ್ದು, ನವಿಲುಗಳದ್ದು ಹತ್ತಾರು ಸಮಸ್ಯೆಗಳು ನಮಗೆಲ್ಲರಿಗೂ ಕೂಡ ಬರ್ತಾ ಇರ್ತದೆ. ತುಂಬ ಜನರು ನಮ್ಮ ಚಾನಲ್ನ ಕಮೆಂಟ್ ಬಾಕ್ಸಿಗೆ ಬಂದು ಪ್ರಶ್ನೆ ಕೇಳ್ತೀರಿ, ಮಂಗ ಬಂದರೆ ಹೇಗೆ ನಿಯಂತ್ರಣ ಮಾಡೋದು, ನವಿಲು ಹೇಗೆ ನಿಯಂತ್ರಣ ಮಾಡೋದು ಅಂತೇಳಿ. ಅದನ್ನೆಲ್ಲ ನಾವೇ ಪ್ರಯೋಗಗಳನ್ನು ಮಾಡ್ತಾ ಹೋಗಬೇಕು, ಇದನ್ನು ಯಾರು ಹೇಳಲಿಕ್ಕಾಗೋದಿಲ್ಲ. ಆ ರೀತಿಯ ಒಂದು ಒಂದು ಸಣ್ಣದಾಗಿರುವಂಥ ಒಂದು ಸಬ್ಜೆಕ್ಟ್ ಇದು. ಕೈತೋಟದಲ್ಲಿ ಅರಿವೆ ಕೃಷಿಯಲ್ಲಿ ನೊಣಗಳು, ಕೀಟಗಳ ನಿಯಂತ್ರಣ ಹೇಗೆ ಮಾಡೋದು, ನವಿಲುಗಳಿಂದ ಹೇಗೆ ಅದನ್ನು ಬಚಾವ್ ಮಾಡೋದು ಅನ್ನುವಂಥದ್ದಕ್ಕೆ ಸ್ವತಃ ತಾನೇ ಉತ್ತರವನ್ನು ಕಂಡುಕೊಂಡಿರುವಂಥ ನಮ್ಮ ಮನೆಯ ಪಕ್ಕ ಇರುವಂಥದ್ದು. ನಂದಿದು ಮನೆಯಲ್ಲಿದೆ. ನಾನು ನಾನಿವತ್ತು ಅವರ ಮನೆಗೆ ಹೋಗಿದ್ದೆ. ಮನೆಗೆ ಹೋದಂಥ ಸಂದರ್ಭದಲ್ಲಿ ನನಗೆ ಆಶ್ಚರ್ಯ ಆಯ್ತು ಅದನ್ನು ನೋಡಿ. ಅದನ್ನು ನಾನು ಇಷ್ಟರವರೆಗೆ ಆ ರೀತಿಯ ಟೆಕ್ನಿಕನ್ನು ನೋಡೇ ಇಲ್ಲ. ಆ ರೀತಿಯ ಒಂದು ಸ್ಪೆಷಲ್ ಟೆಕ್ನಿಕನ್ನು ಎಸ್ ಡಿ ಎಂ ಇಂಜಿನಿಯರಿಂಗ್ ಕಾಲೇಜಿನ ಒಬ್ಬ ಸ್ಟೂಡೆಂಟ್ ಅವನು ಕಂಡು ಹಿಡಿದಿದ್ದಾನೆ. ಈ ರೀತಿ ಪ್ರತಿ ಮನೆಗಳಲ್ಲೂ ಈ ರೀತಿ ಹೊಸ ಹೊಸ ಹುಡುಗರು ಕೃಷಿಯ ವಿಚಾರದಲ್ಲಿ ಹೊಸ ಹೊಸ ಸಂಶೋಧನೆಗಳನ್ನು ಮಾಡ್ತಾ ಇದ್ದಾರೆ. ಅಂತಹ ಒಂದು ವಿಶೇಷ ಸಬ್ಜೆಕ್ಟ್ನ ತೋರಿಸೋದಕ್ಕೋಸ್ಕರ ನಮ್ಮ ಮನೆಯ ಪಕ್ಕದ ರಾಕೇಶ್ ಅಂತ ಹೇಳೋರ ಮನೆಗೆ ಹೋಗಿ ನಿಮ್ಗೆ ಇಡೀ ಚಿತ್ರಣವನ್ನು ತೋರಿಸ್ತಾನೆ. ಬನ್ನಿ ಅವರ ಮನೆಗೆ ಹೋಗೋಣ. ರಾಕೇಶ್ ನಮಸ್ತೆ.
ಹಾ ನಮಸ್ತೆ, ನನ್ನ ಹೆಸರು ರಾಕೇಶ್ ಅಂತ. ನಾನು ಇಲ್ಲಿ S D M electronics and communication engineering student student ಆಗಿ ಓದ್ತಾ ಇದ್ದೇನೆ ಈಗ. ನನ್ನ ಮನೆಯಲ್ಲಿ ಫುಲ್ ಬ್ಯಾಕ್ಗ್ರೌಂಡ್ ಎಲ್ಲ ಕೃಷಿ, ಅಗ್ರಿಕಲ್ಚರಿಂದ ಬಂದದ್ದು. ಹಾಗೆ ನಾವು ಸಹ ಅದರ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ಬೇಕಾಗುತ್ತೆ ಇನ್ ಇನ್ ಈಗಿನ ಜನ್ರೇಷನಲ್ಲಿ. ಯಾಕಂದರೆ ಈಗ ಫುಲ್ಲು ಏನು ತರಕಾರಿಗೆಲ್ಲ ತಗೊಳ್ಳುವ ಕೈ ಹಾಕ್ಲಿಕ್ಕೇನೆ ಗೊತ್ತಿಲ್ಲ, ಕೆಮಿಕಲು ಮತ್ತು ಅಷ್ಟೇ ಕಾಸ್ಟ್ ಕೂಡ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ನಮ್ಮದು ನನ್ನದೊಂದು ಐಡಿಯಾ ಏನಂದರೆ, ಈ ಹರಿವೆ ಸೊಪ್ಪು ನಮ್ಮ ಮನೆಯಲ್ಲಿ ಸ್ವಲ್ಪ ಜಾಗದಲ್ಲಿ ಹೇಗೆ ಬೆಳೆಸುವುದು ಅಂದರೆ ಯಾವ ರೀತಿ ಒಂದು ಕ್ರಿಮಿನಾಶಕ ಕೀಟನಾಶಕ ಇಲ್ಲದೆ ಯಾವ ರೀತಿ ಸುಲಭವಾಗಿ ಬೆಳೆಸುವುದು ಅಂತ ಆಲೋಚನೆ ಬಂತು. ಆವಾಗ ಈ ನಾವು ಸೊಳ್ಳೆ ಪರದೆ ಹಾಕಿಕೊಂಡು ನಾವು ಮಲಗ್ತೇವೆ. ಯಾಕಂದ್ರೆ ನಾವು ಒಂದೇ ಒಂದು ಸೊಳ್ಳೆ ಏನೇ ಒಂದು ಒಂದು ಇನ್ಸೆಕ್ಟ್ ಆಗಲಿ ನಮ್ಮ ಒಳಗೆ ಬಂದು ನಮ್ಮನ್ನು ಬೈಟ್ ಮಾಡೋದಿಲ್ಲ. ಅದೇ ರೀತಿ ಈ ಹರಿವೆ ಸೊಪ್ಪಿಗೆ ಸೊಳ್ಳೆ ಮತ್ತೆ ಮಿಡತೆ ಅಂತಹ ಒಂದೊಂದು ಆ, ಕ್ರಿಮಿ ಕೀಟಗಳು ಎಲ್ಲ ಬರ್ತದೆ. ಅದಕ್ಕೆ ಆ, ಅದರ ಎಲೆಯನ್ನೆಲ್ಲ ತಿಂತದೆ. ಅದಕ್ಕೋಸ್ಕರ ನಾವು ಅದಕ್ಕೆ ಔಷಧಿ ಎಲ್ಲ ಸಿಂ- ಸಿಂಪಡಣೆ ಮಾಡ್ತೇವೆ. ಈ ಪ್ರಯೋಗದಲ್ಲಿ ಒಂದು ಔಷಧಿ ಯಾವ ರೀತಿ ಸಿಂಪಡಣೆ ಮಾಡೋದು ಅಗತ್ಯವಿರೋದಿಲ್ಲ. ಆ, ಮತ್ತೆ ನ್ಯಾಚುರಲ್ ಆಗಿ ನಾವು ಇದನ್ನು ಎಲ್ಲರ ಮನೆಯಲ್ಲಿ ಸಹ ಬೆಳೆಸ್ಬೋದು. ನೋಡಿ, ನೆಟ್ ಒಂದು ಇನ್ನೂರ ಇನ್ನೂರ ಐವತ್ತರಿಂದ ಮುನ್ನೂರ ಐವತ್ತರೊಳಗೆ ಸಿಗುತ್ತೆ. ನಮ್ಮ ಮನೆಯಲ್ಲಿ ಮಲಗ್ ಮಲಗಲಿಕ್ಕೆ ಹಾಕ್ತೇವೆ, ಅದನ್ನೇ ಇಲ್ಲಿ ಹಾಕಿರೋದು ನಾವು.
ಹಾ, ಇದೊಂದ್ಸಲ ಓಪನ್ ಮಾಡಿ ತೋರಿಸಂತೆ.
ಇದಕ್ಕೆ ಓಪನ್ ಮಾಡ್ಲಿಕ್ಕೆ ಜಿಪ್ ಕೂಡ ಇದೆ ನೋಡಿ.
ನೋಡಿ, ಇದನ್ನು ಓಪನ್ ಮಾಡಿದರು. ಇದರ ಒಳಗಡೆ ನೋಡಿ, ಇದರ ಎಲೆಗೆ ಒಂದೇ ಒಂದು ಯಾವುದೇ ಕ್ರಿಮಿ ಕೀಟಗಳ ಬಾಧೆ ಆಗಲಿಲ್ಲ ಇದಕ್ಕೆ. ಅಂದರೆ ಇದಕ್ಕೆ ಯಾವುದು ಹೊರಗಿಂದ ಬರಲಿಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ.
ಒಂದು ಸಣ್ಣ ಇರುವೆ ಕೂಡ ಬರೋದಿಲ್ಲ ಅಲ್ಲ?
ಇರು ಹೌದು ಹೌದು ಹೌದು
ಇರುವೆ, ಕೀಟಗಳು.
ಹೌದು.
ತುಂಬ ಜನರು ಹೇಳಿದ್ರೆ ನವಿಲಿನ ಉಪದ್ರ ಅಂತೇಳಿ.
ಹಾಂ, ನವಿಲಿನ ಉಪದ್ರ ಕೂಡ ಇದೆ.
ಇಲ್ಲಿ ನವಿಲು ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ಲ?
ಹೌದು, ಕೋಳಿ ಕೋಳಿ ಕೆಲವರ ಮನೆಯಲ್ಲಿ ಕೋಳಿ ಸಾಕಿರ್ತಾರೆ, ಕೋಳಿ ಉಪದ್ರ ಇರುತ್ತೆ, ಯಾವುದೇ ಕೋಳಿ ಕೂಡ ಬರ್ತದೆ.
ಹೌದು, ಹಾ, ಯಾವುದು ಕೂಡ ಬರೋದಿಲ್ಲ ಇದಕ್ಕೆ ಅಲ್ವಾ?
ಹಾಂ ಹೌದು ಹೌದು.
ಇದಕ್ಕೆ ಇದಕ್ಕಿಂತ ಮೊದಲು ಇದರಲ್ಲಿ ಬೆಳೆದಿದ್ದೀರಾ?
ಹಾಂ, ಇದರೊಳ ಇದಕ್ಕಿಂತ ಮುಂಚೆ ಒಮ್ಮೆ ಬೆಳೆದಿದ್ದೆ, ಅದರಲ್ಲಿ ಸಕ್ಸಸ್ ಆಯಿತು.
ಹಾ ಹಾ
ಅದಕ್ಕೋಸ್ಕರ ಈ ಸಲ ಸ್ವಲ್ಪ ದೊಡ್ಡ ಮಟ್ಟಿನಲ್ಲಿ ಬೀ ಅಂದರೆ ಬೀಜ ಸಿಕ್ಕಿರಲಿಲ್ಲ, ಈ ಸಲ ಸ್ವಲ್ಪ ಬೀಜ ಸಿಕ್ತು, ಹಾಗೆ ದೊಡ್ಡ ಮಟ್ಟಿನಲ್ಲಿ ಮಾಡಿದ್ದೀನಿ.
ಹಾ, ಒಂದು ಸಹಜವಾಗಿ ಇದಕ್ಕೆ ಒಂದು ನೀವು ಹೇಳಿದ ಒಂದು ಮುನ್ನೂರು ರೂಪಾಯಿ ಖರ್ಚು.
ಹೌದು.
ಈಗ ಇದರಲ್ಲಿ ಇದು ದೊಡ್ಡದಾದ್ಮೇಲೆ ಎಷ್ಟು ಕಟ್ಟು ರೂಪಾಯಿದು ಆಗ್ಬೋದು ಇದರಲ್ಲಿ ನಿಮ್ಮ ಅಂದಾಜಲ್ಲಿ?
ಹ್ಞೂ, ಕಡಿಮೆ ಅಂದ್ರೆ ಇಪ್ಪತ್ತೈದು ಕಟ್ಟು. ಹಾಂ ಹಾಂ, ಸುಮಾರು ಒಂದು ಸಾವಿರದ ಒಳಗೆ ನಾವು ಇನ್ಕಮ್ ತೆಗಿಬೋದು ಇದರಲ್ಲಿ ತೆಗಿಬೋದು.
ಇಪ್ಪತ್ತೈದು ಕಟ್ಟಾಗ್ತದೆ. ಹಾ ಹಾ ಹಾ, ತೆಗಿಬೋದು. ಅದಕ್ಕೆ ಒಂದು ರೂಪಾಯಿ ಖರ್ಚಿಲ್ಲ, ಎಲ್ಲ ಸುಡುಮಣ್ಣು ಬೂದಿಯಲ್ಲಿ ಮಾಡಿರೋದು.
ಒಂದು ರೂಪಾಯಿ ಖರ್ಚಿಲ್ಲ ಅಷ್ಟೇ.
ಹಾಂ, ಅದರೊಟ್ಟಿಗೆ ಇದರದ್ದು ಬಂದಾಯಿತು ಚಾರ್ಜ್.
ಹಾಂ, ಅದರಲ್ಲಿ ಅದರಲ್ಲಿ ಬೇಕಾಗಿ ಹಾಂ
ಸ್ವಲ್ಪ ಎಲೆಗಳು ದೊಡ್ಡದಾದ್ಮೇಲೆ ಅದೊಂದು ಸರ್ಟನ್ ಟೈಮ್ ಆದಮೇಲೆ ಅದು ಬೇಕಾಗಿಲ್ಲ, ತೆಗೆದು ಇನ್ನೊಂದು ಕಡೆಯಲ್ಲಿ ಮಾಡ್ಬೋದು ಅಲ್ವಾ?
ಅದು ಬೇಕಾಗಿ ಇನ್ನೊಂದು ಕಡೆಯಲ್ಲಿ ಮಾಡ್ಬೋದು. ಹೌದು ಹೌದು,
ಮತ್ತು ಲಾಂಗ್ ಟೈಮ್ ಯೂಸ್ ಮಾಡ್ಬೋದು ಇದನ್ನು, ತುಂಬ ವರ್ಷ ಇದನ್ನು ಯೂಸ್ ಮಾಡ್ಬೋದು ಅಲ್ವಾ?
ಮಾಡ್ಬೋದು ಮಾಡ್ಬೋದು. ಬಿಸಿಲಿಗೆ ಕೂಡ ಏನಾಗುದಿಲ್ಲ, ಅದು ನೆಟ್ಟಾದ್ರಿಂದ ಅದು ಪಾರದರ್ಶಕ ವಸ್ತು, ಅದಕ್ಕೋಸ್ಕರ ಅದು ಏನಾಗುದಿಲ್ಲ, ಬಿಸಿಲಿಗೆ ಕೂಡ ಏನಾಗುದಿಲ್ಲ, ತಾಗುದಿಲ್ಲ ಅದಕ್ಕೆ.
ಹ್ಞೂ, ಹಾಂ, ಅಂದರೆ ಬಿಸಿಲು ಅದಕ್ಕೆ ತಾಗೋದಿಲ್ಲ ಅಲ್ವಾ?
ಹೌದು
ಈ ರೀತಿ ಒಂದು ಹೊಸ ಟೆಕ್ನಿಕನ್ನು ಎಲ್ರಿಗೆ ತೋರಿಸಿದಿರಲ್ವಾ?
ಹೌದು, ಫಾಲೋ ಮಾಡಬೇಕು.
ಇದನ್ನು ಎಲ್ಲರೂ ಫಾಲೋ ಮಾಡಬೇಕು ಅಲ್ವಾ?
ಹಾಂ,
ನಿಮಗೆ ಹೇಗೆ ಕೃಷಿ ಬಗ್ಗೆ ಇಂಟ್ರೆಸ್ಟು?
ನಮಗೆ ಅಂದರೆ ಅದರದ್ದೊಂದು ಆ ಒಂದು ಕಲರನ್ನೇ ನೋಡುವಾಗಲೇ ಒಂದು ಇಂಟ್ರೆಸ್ಟ್ ಆಗುತ್ತೆ. ಕೃಷಿ ಅಂದರೆ ಅದರೊಂದು ಒಂದು ಉಲ್ಲಾಸ, ಅದೊಂದು ಪ್ರಕೃತಿ ನಮಗೆ ಒಂದು ಥರ ತಂಪಾಗಿ ಅನಿಸೋದು, ಅಂಥದ್ದೆಲ್ಲ ನಮ್ಮ ರಿಲ್ಯಾಕ್ಸೇಷನ್ಗೆಲ್ಲ ತುಂಬ ಒಳ್ಳೆಯದಾಗಿ.
ಹಾಂ ಅಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನಿಮ್ಮ ಕಾಲೇಜ್ ಸ್ಟೂಡೆಂಟ್ಗಳೆಲ್ಲ ಏನು ಹೇಳ್ತಾರೆ ಕೃಷಿ ಬಗ್ಗೆ? ಇಂಟ್ರೆಸ್ಟ್ ಇದ್ದವ್ರು ಇದ್ದಾರಾ?
ಆಲ್ಮೋಸ್ಟ್ ನಮ್ಮ ಇಂಜಿನಿಯರಿಂಗ್ ಸ್ಟೂಡೆಂಟಲ್ಲಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ಕೃಷಿ ಬ್ಯಾಕ್ಗ್ರೌಂಡಿಂದನೇ ಬಂದವರು.
ಹಾಂ
ಎಲ್ಲರಲ್ಲಿ ಅಂದರೆ ಆ ಕಡೆ ನಾರ್ತ್ ಕರ್ನಾಟಕ ಎಲ್ಲ ಆ ಕಡೆ ಅಂದರೆ ದೊಡ್ಡ ದೊಡ್ಡ ಗದ್ದೆ ಹೊಲ ಎಲ್ಲ ಇದ್ದವರೇ ಇರೋದು.
ಹಾಂ,
ಇಂಟ್ರೆಸ್ಟ್ ಇದೆ ಎಲ್ಲರಿಗೂ, ಮನೇಲಿ ಇಂಟ್ರೆಸ್ಟ್ ಇದೆ, ಅವ್ರಿಗೆ ಇಂಟ್ರೆಸ್ಟ್ ಇದೆ.
ಇಂಟ್ರೆಸ್ಟ್ ಇದೆ, ಮನೇಲಿ ಇಂಟ್ರೆಸ್ಟ್ ಇದೆ. ಏನೆಲ್ಲ ಬೆಳಿತೀರಿ ಮನೆಯಲ್ಲಿ?
ಅಡಿಕೆ, ತರಕಾರಿಗಳು ತುಂಬ ವೆರೈಟಿ ತರಕಾರಿ, ರಬ್ಬರ್ ಇದೆ, ತರಕಾರಿ.
ಹಾಂ, ರಬ್ಬರ್. ಹಾಂ, ನೋಡಿ ಸ್ನೇಹಿತರೆ, ಇವರದ್ದು ಜಾಗ ನೋಡಿ. ಇಲ್ಲಿ ನವಿಲುಗಳು, ನರಿಗಳು ಅಲ್ಲ, ಹಂದಿ ಎಲ್ಲ ಬರ್ತದೆ ನೋಡಿ.
ಹಾ, ನರಿಗಳು, ಹಂದಿ
ಆ ಕಡೆಗೆ ಮುಂದೆ ಕಾಣ್ತಿರೋದು ಅದು ನಮ್ಮ ಜಮೀನು, ಅದರ ಪಕ್ಕದಲ್ಲಿರುವುದು ನಮ್ಮ ಸ್ನೇಹಿತರು ಇವರು ರಾಕೇಶ್ ಅವರ ಜಮೀನು. ಸಮಸ್ಯೆಗೆ ಏನು ಅಂತೇಳಿ ಪ್ರಶ್ನೆ ಕೇಳ್ತಾ ಇಲ್ಲ, ಸಮಸ್ಯೆಗೆ ಪರಿಹಾರ ಹುಡುಕ್ತಿದ್ದೇನೆ.
ಪರಿಹಾರ ಕೊಡ್ತೇವೆ, ಅವರವರು ಹುಡುಕ್ಬೇಕಷ್ಟೇ,
ಈಗ ಅವರವ್ರ ಮನೆಗೆ ಸಮಸ್ಯೆ ಬಂದಾಗ ಇನ್ಯಾರ ಹತ್ರ ಪಕ್ಕದ ಮನೆ ಹತ್ರ ಕೇಳುವುದಿಲ್ಲ, ಅವ್ರ ಸಮಸ್ಯೆಗೆ ಪರಿಹಾರ ಹುಡುಕ್ತಾರೆ.
ಕೇಳುದಿಲ್ಲ, ಹುಡುಕ್ಬೇಕು.
ಅದೇ ರೀತಿಯಲ್ಲಿ ಇದಕ್ಕೆ ಸ್ವಲ್ಪ ಸಣ್ಣ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗ್ತದೆ ಅಲ್ವಾ?
ಹೌದು ಹೌದು, ಸಣ್ಣ ಮಟ್ಟ.
ಈಗ ಮಂಗ ಬರ್ತದೆ ಅಂತ ಹೇಳಿದ್ರೆ ಒಂದು ಮೂರು ಕೆ ಜಿ ಒಂದು ಐನೂರು ರೂಪಾಯಿದು ಒಳ್ಳೆ ಬಲೆ ತಂದು ಫುಲ್ ಹಾಕಿದರೆ ಮಂಗ ಅದರೊಳಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ನಾವಿಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಹೌದಲ್ವ?
ಹಾ, ಯಾವುದು ಬರುದಿಲ್ಲ, ಸಾಧ್ಯ ಇಲ್ಲ. ಹೌದು,
ಅದು ಒಂದು ಸಾಲು ತರಕಾರಿ ಮಾಡಿದ್ರೆ ಸಾಕು, ಐನೂರು ರೂಪಾಯಿ ಬರ್ತದೆ.
ಸಾಕು ಮತ್ತೆ. ಹೌದು
ಆದರೆ ಜನರು ಅದನ್ನು ಕಮರ್ಷಿಯಲ್ ಆಗಿ ಯೋಚನೆ ಮಾಡೋದಿಲ್ಲ ಅಲ್ವಾ?
ಹೌದು ಹೌದು
ಒಂದು ಈ ರೀತಿ ಒಂದು ಹೊಸ ಟೆಕ್ನಿಕನ್ನು ಜನರಿಗೆ ತಿಳಿಸಿದ್ರೆ, ಯಾಕಂದ್ರೆ ನನಗೆ ಆಶ್ಚರ್ಯ ಆಯ್ತು, ನಾನು ಬೆಳಿಗ್ಗೆ ನಿನ್ನಲ್ಲಿ ಇಲ್ಲಿ ಬಂದೆ ಅಲ್ಲ ಮನೆಗೆ, ಆಗ ಅದನ್ನ ನೋಡಿ ಜನರಿಗೆ ತಿಳಿಸ್ಬೇಕಂತ ಅನ್ನಿಸ್ತು.
ಹೌದು ಹೌದು ಹಾಗೆ ಹೌದು.
ಏನು ಅನ್ಸುತ್ತೆ ನಮ್ಮ ಚಾನಲಲ್ಲಿ ನೀವು ನೋಡ್ತಾ ಇದ್ದೀರಿ ಬೇರೆ ಬೇರೆ ಕಾರ್ಯಕ್ರಮಗಳು?
ನಿಮ್ಮ ಚಾನಲಲ್ಲಿ ನೋಡಿ ಅಂದರೆ ಯಾವ ಯಾವ ರೀತಿ ಕೃಷಿ ಮಾಡ್ಬೋದು. ಈಗ ನನ್ನ ಐಡಿಯಾವನ್ನೇ ಈ ಈ ಚಾನಲಲ್ಲಿ ನೀವು ಪ್ರಸಾರ ಮಾಡ್ತೀರಿ.
ಹೌದು.
ಇದೇ ಇದೇ ಕಾನ್ಸೆಪ್ಟನ್ನು ಇಟ್ಕೊಂಡು ಎಷ್ಟೋ ಸಾವಿರ ಜನ ಮಾಡಲಿಕ್ಕೆ ಮಾಡ್ತಾರೆ ಇದನ್ನು.
ಹೌದು.
ಅದೇ ರೀತಿ ನಿಮ್ಮ ಎಷ್ಟು ವಿಡಿಯೋಸ್ ಮಾಡಿದಿರಿ ಅದು ಅಷ್ಟನ್ನು ಸಹ ಎಲ್ಲ ಜನರು ಅನುಸರಿಸ್ತಾ ಇದ್ದಾರೆ.
ಹೌದು.
ಯಾಕಂದರೆ ಇದರಲ್ಲಿ ಸಂಪೂರ್ಣ ಕೃಷಿ ಅಂದರೆ ಯಾವುದೇ ರೀತಿ ಔಷಧಿ ಔಷಧಿ ಸಿಂಪಡಣೆ ಇಲ್ಲ.
ಹೌದು.
ಮತ್ತು ಫುಲ್ ಅಂದರೆ ಬಯಾಲಜಿಕಲ್ ಆಗಿ ನ್ಯಾಚುರಲ್ ಆಗಿ ನಾವು ಮಾಡುವಂತಹ ಒಂದೊಂದು ಪ್ರೊಸೆಸನ್ನು ನೀವು ಹೇಳ್ಕೊಡ್ತಿದ್ದೀರಿ.
ಹೌದು.
ಹಾಗೆ ತುಂಬ ಚೆನ್ನಾಗಿ ಬರ್ತದೆ. ಸಂಪೂರ್ಣ ಸಹಜ ಕೃಷಿ ಈ ಚಾನಲನ್ನು ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಎಲ್ಲ ಶೇರ್ ಮಾಡಿ. ನ್ಯಾಚುರಲ್ ಆಗಿರುವಂತಹ ತರಕಾರಿಯನ್ನು ಬೆಳೆಸಿ ಅಂಥ ವಿಡಿಯೋಗಳನ್ನು ಇವರ ಚಾನಲಲ್ಲಿ ಹಾಕ್ತಾ ಇದ್ದಾರೆ. ಅಂಥದ್ದನ್ನು ನೋಡಿ ಒಂದು ಹತ್ತು ಇಪ್ಪತ್ತು ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಹಾಗೆಯೇ ಶೇರ್ ಮಾಡ್ತಾ ಮಾಡ್ತಾ ಒಂದು ಆ, ಎಲ್ಲರ ಮನಸ್ಸಲ್ಲಿ ಒಂದು ಅವೇರ್ನೆಸ್ ಬರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.